ವರುಣ ಸಭಾ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ. ಮುಖ್ಯಮಂತ್ರಿಗೆ ಧಿಕ್ಕಾರ, ಮುಖ್ಯಮಂತ್ರಿಗೆ ಧಿಕ್ಕಾರ.
ಹೇಳಿ.
ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಈಗ ದಿಸ್ ಇದು ಜಿಲ್ಲಾ ಅಲ್ಲ
ಸರಿ ಸರ್. ಸರ್, ಡಿ ಸಿ ಅವ್ರಿಗೆ ತಿಳಿಸ್ತೀವಿ ಸರ್.
ಬಾಸ್, ಅವರು ಲಾಸು ನಮ್ಮ ಬಾಕ್ಕೆ ಕೇಳಿ ಬಾಸ್.
ಆಯ್ತು,
ಪಾಪ ನಿಮಗೆ ಡಿ ಸಿ, ನನಗೆ ಡಿ ಸಿ ಅಲ್ಲ ಅವನು. ಒಬ್ಬ ಜಿಲ್ಲಾ ಲೆಕ್ಕಾಧಿಕಾರಿ ಅಷ್ಟೇ. ನಮ್ಮ ಇವ್ರು ಇರೋದು ಉಗ್ರಪ್ಪ, ನಮ್ಮ ಪ್ರೊಫೆಸರ್ ಹೇಳ್ತಿರೋದು, ಆಳುವ ಅಧಿಕಾರಿಗಳು ಕೊಬ್ಬಿರುವ ದಲ್ಲಾಳಿಗಳು, ಒಣ ಭರವಸೆಗಳ ಬೀಳುವ ತಲೆ ಹಿಡುಕ ಸರ್ಕಾರಗಳು ಅಂತ. ಭೂಮಿ ನಮ್ಮ ಅಪ್ಪಂದು, ಅವರ ಅಪ್ಪಂದಲ್ಲ. ದಯಮಾಡಿ ನಮ್ಮ ಭೂಮಿ ವಾಪಸ್ ಕೊಟ್ಬಿಡ್ಲಿ. ಪಾಪ ನಿಮ್ಗೆ ಅಧಿಕಾರ ಇಲ್ಲ. ನೀವೇನು ಕೊಡ್ತೀರಿ? ಕೈಗಾರಿಕಾ ಮತ್ತು ವಾಣಿಜ್ಯ ನಿಮ್ಮ ಜವಾಬ್ದಾರಿ ಇಲ್ಲ ಇಲ್ಲಿ.
ನಮ್ಮ ಭೂಮಿ ಕೊಡಿ, ನಮ್ಗೆ ವಾಪಸ್ ಕೊಡಿ
ಇಲ್ಲ ಪಾಪ, ಅಲ್ಲ ಬರ್ತಾಯಿದ್ದೀನಿ ಬಾ ಉಗ್ರಪ್ಪನವ್ರೆ.
ಕೆ ಡಿ ಬಿ ಅವ್ರು ಇದ್ದಾರೆ.
ನಮ್ಮ ನಮ್ಮ ಜಮೀನು ಕೊಡ್ಸ್ಕೊಡಿ.
ಪಾಪ ನೀವು ಉದ್ಯೋಗ ಕೊಡಿಸಿ. ನಾವು ಏನು ಮಾಡ್ತೀವಿ ಗೊತ್ತಾ?
ಉದ್ಯೋಗ ಯಾರು ಬೇಕು?
ನಾವು ಹೇಳ್ಬಿಟ್ಟೆ ಮಾಡೋದು. ಕರೆಂಟ್, ನೀರು ನಮ್ಮ ಕಪಿಲಾ ನದಿ, ರೈತರ ಮಕ್ಕಳು ಉದ್ಯೋಗ ಮಾಡೋದು. ಆದರೆ ಬಿಹಾರಿಗಳು ಬಂದು ನಮ್ಮ ಮಕ್ಕಳನ್ನ ಕೆಲಸಕ್ಕೆ ತಗೋತಾ ಇದ್ದಾರೆ.
ಬಿಡಿ,
ಅದರಿಂದ ಮುಂದಿನ ಹೋರಾಟ ನಮಗೂ ನಮಗೂ ನಿಮಗೂ ಇದಕ್ಕೆ ಇಲ್ಲ.
ಅವರು ಅಗತ್ಯ ಇರೋರು ತಗೊಂಡು ನಮಗೆ ತೊಂದರೆ ಆದಾಗ ನಾವು ಅದನ್ನ ಫೈಟ್ ಮಾಡೋಣ.
ಈಗ
ಈಗ ಅರೇ, ಜಿಲ್ಲಾ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಇಲ್ಲೇ ಜ ಜಿಲ್ಲಾಡಳಿತ ಅಡ್ಮಿನಿಸ್ಟ್ರೇಷನ್ ಇಷ್ಟು ದುರ್ಬಲವಾಗಿದ್ರೆ, ಇಷ್ಟು ಇನ್ಸೆನ್ಸಿಬಲ್ ಆಗಿದ್ರೆ, ಇಷ್ಟು ಇನ್ಸೆನ್ಸಿಟಿವ್ ಆಗಿದ್ರೆ, what kind of administration it is?
ಆಯಿತು ತವರು ಇನ್ನು ರಾಜ್ಯದಲ್ಲಿ
ನಿನ್ನೆ ತಾನೇ ಸಂವಿಧಾನ ದಿನ. ಇವೆಲ್ಲ ಏನಕ್ಕೆ ಇವೆಲ್ಲ ನಾಮಿನಲ್ ಆಗಿ ಯಾರಿಗೋ ಸರ್ಕಾರಿ ಜನರದ ತೆರಿಗೆ ದುಡ್ಡನ್ನ ಮನ್ಸಿಗೆ ಬಂದ ಖರ್ಚು ಮಾಡಕ್ಕ ಇವೆಲ್ಲ ಮಾಡ್ತಾ ಇರೋದು.
ಅವ್ರು ತಗೊಳ್ಕೊಡಿ.
ನಮ್ಮ ಸಮಸ್ಯೆ ಬಗೆಹರಿಸಿ ಉದ್ಯೋಗ ಪತ್ರ ಕೊಡಿಸ್ಬೇಕು. ನೀವು ತಲುಪಿಸ್ತಿರೋ ಬಿಡ್ತಿರೋ, ಇಲ್ಲಿ ನಾವಂತೂ ಕೂತಿರ್ತೀವಿ.
ಅನಿಸಿ
ಇದು ಹೀಗೆ ಕೂತಿರ್ತೀವಿ ಅಂತ ತಿಳ್ಕೊಬೇಡ್ರಿ, ಗೊತ್ತಾಯ್ತಾ? ಅವ್ರು ಇನ್ನು ಸಾಹೇಬ್ರ ಮನಸ್ಥಿತಿಯಲ್ಲಿ ಇದ್ರೆ ಅವರೊಬ್ಬ ಸರ್ಕಾರಿ ನೌಕರ ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿ ಸೌ ಸರ್ಕಾರಿ ನೌಕರ ಅನ್ನೋದು ಎಲ್ಲ ಸಾಹೇಬ್ರುಗಳಿಗೂ ಈ ಮೂಲಕ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ನಾವು ನಮ್ಮ ಭೂಮಿನ ಕೊಟ್ಟು ವರ್ಷಾನ್ಗಟ್ಲೆ ಅಲಿತಿರೋದು ಯಾವ ಇದು ಇದು ನಿಮ್ಗೆಲ್ಲ ಏನ್ ಅನ್ಸುತ್ತೆ? ಇದು ನಿಮ್ಗೆ ವರ್ಷಕ್ಕೆ ಎರಡು ಡಿ ಎ, ಒಂದು ಇನ್ಕ್ರಿಮೆಂಟು ಏನ್ ಮಾಡಿದ್ರು ಕೊಡ್ತಾರೆ. ನಮ್ಗೆ ಬೆಳೆಗಳಿಗೆ ಪ್ರತಿ ವರ್ಷನೂ ಎಲ್ಲ ಬೆಳೆಗಳಿಗೂ ಇದಾಗ್ತಾ ಇಲ್ಲ, ನಮ್ಮ ನಷ್ಟಗಳಿಗೆ ಸರಿ ಕಟ್ಕೊಡ್ತಾ ಇಲ್ಲ. ನಮ್ಮ ಆಡು ಕುರಿ ದನನ ರೋಗ ಬಂದು ಸತ್ತೋದ್ರೆ ಅಥವಾ ನೀರು ಕುಡಿಸಿದ ಸೆಲೆ ಆದ್ರೆ ಯಾರು ಬಂದು ಎಲ್ರಿಗೂ ಎಲ್ಲಕ್ಕೂ ಜವಾಬ್ದಾರಿಗಳಿರಲ್ಲ. ಟಿ ಎ ಡಿ ಎ ಎಲ್ಲಕ್ಕೂ ಸಿಗುತ್ತೆ, ನಮ್ಗೆ ಯಾರಿಗೂ ಸಿಗಲ್ಲ ಸರ್. ಇದು ಇದು ಈ ಬಗ್ಗೆ ಇಷ್ಟು ಜವಾಬ್ದಾರಿಯಿಂದ ಸೆನ್ಸಿಬಲ್ ಆಗಿ ಯೋಚನೆ ಮಾಡ್ಲಿಲ್ಲ ಅಂತ ಹೇಳಿ ಸೂಕ್ಷ್ಮಜ್ಞತೆಯೇ ಇಲ್ಲೇ ಇದ್ರಂದ್ರೆ ಏನು ಏನ್ ಕಿತ್ಕೊಂಡು ಏನ್ ಮಾಡೋಣ? ಡಿ ಸಿಗೆ ಹೇಳಿ ಬಂದು ಬಗೆಹರಿಸ್ಬೇಕು ಅವರು. ಅವರು ಟೈಟ್ ಶೆಡ್ಯೂಲು, ಮೀಟಿಂಗು, ಮನವಿ ಗಿನ್ವಿ ಇವೆಲ್ಲ ನಡೆಯಲ್ಲ ಅಂತ ಹೇಳಿ.
ಅನಿಸಿ
Let him understand this. ಹಾ.
ಬಾಯಿ ಅವ್ಗ.
ನಿಮ್ಮನೆ ಮಕ್ಕಳೆಲ್ಲ ನಿಮ್ಮ ಮೇಲೆ ಇಟ್ಕೊಂಡು.
ಬೇಕೇ ಬೇಕು, ಬೇಕೇ.